Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ಚಿಕ್ಕಬಾಣಾವರದಲ್ಲಿನ ಶ್ರೀ ಸದ್ಗುರು ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮಾ ವಿಶೇಷ ಪ್ರಯುಕ್ತ ಮಂದಿರದ ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಸಂಸ್ಥಾಪಕರಾದ ಗುರುಭಕ್ತ ಶ್ರೀ ಹನುಮಂತರಾಯಪ್ಪ ಹಾಗೂ ಶಶಿಧರನ್ ರವರ ಸಾರಥ್ಯದಲ್ಲಿ ಸಾಯಿ ಭಗವಂತರಿಗೆ ವಿಶೇಷ ಅಭಿಷೇಕ, ಗಣಪತಿ ಪೂಜೆ, ಸತ್ಯನಾರಾಯಣ ಪೂಜೆ, ನವಗ್ರಹ ಶಾಂತಿ ಹೋಮ, ನಕ್ಷತ್ರ ಶಾಂತಿ ಹೋಮ, ಆಯುಷ್ಯ ಹೋಮಗಳನ್ನು ಲೋಕ ಕಲ್ಯಾಣಕ್ಕಾಗಿ ವಿಶೇಷವಾಗಿ ಮಾಡಲಾಯಿತು.
ಪಾದಾರವಿಂದಕ್ಕೆ ಗೋವಿಂದ, ಮೃತ್ಯುಂಜಯ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದ.
ಬರುವ ಭಕ್ತಾದಿಗಳಿಗೆ ದೇವರ ಅನ್ನಪ್ರಸಾದ ಸಂತರ್ಪಣೆ ಮಾಡುವುದರ ಜೊತೆಯಲ್ಲಿ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಯಿತು. ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೈವಕೃಪೆಗೆ ಪಾತ್ರರಾದರು. ಇನ್ನು ಸಂಜೆ ಪ್ರಮುಖ ರಾಜಬೀದಿಗಳಲ್ಲಿ ಸ್ವಾಮಿಯ ರಥಯಾತ್ರೆಯನ್ನು ದೀಪಾಲಂಕಾರ ರಥದೊಂದಿಗೆ ಮೆರವಣಿಗೆ ಮಾಡಿ ಭಕ್ತರಿಗೆ ಭಗವಂತನ ದೈವ ದರ್ಶನ ವ್ಯವಸ್ಥೆ ಮಾಡಲಾಯಿತು.
ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ, ತಾಯಿ ತಂದ ಜನ್ಮದಿಂದ ಜಗದಾನಂದ, ಗುರುವು ತಂದ ಪುಣ್ಯದಿಂದ ಜನುಮಾನಂದ. ನಿಸರಿ ಸರಿಗ ಮಮರಿ ಸ ನಿಸ ನಿಸ ಧನಿ ಪಮ ಗಮರಿ ಸ ಆನಂದ ಪರಮಾನಂದ ಪರಮಾನಂದ.
ಫಸ್ಟಿಂದ ನನ್ನ ಹೆಸರು ಸೂರ್ಯನಾರಾಯಣ ಅಂತ, ಕುಂಬಾರಹಳ್ಳಿಯಿಂದ ಬಂದಿರೋದು. ನನ್ನ ಕುಟುಂಬ ಎಲ್ಲ ಬಂದಿದೆ. ನಮ್ಮ ತಾಯಿ, ನಮ್ಮ ಮಿಸ್ಸಸ್ಸು, ಮಕ್ಕಳು ಎಲ್ಲರೂ ಬಂದಿದ್ದೀವಿ. ಇಲ್ಲಿ ಇವತ್ತು ಸಾಯಿಬಾಬಂದು ವಿಶೇಷತೆ ಏನಪ್ಪ ಅಂದರೆ ಗುರುಪೂರ್ಣಿಮಾ. ಇವತ್ತಿನ ದಿವಸ ಗುರುಪೂರ್ಣಿಮಾ ಅಂತಂದರೆ ಗುರುವಿಗೆ ಶ್ರೇಷ್ಠವಾದ ದಿವಸ. ಅದನ್ನು ಹನುಮಂತರಾಯಪ್ಪ ಅನ್ನೋರು ಇಲ್ಲಿ ಅರ್ಚಕರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲದನ್ನು ಅಚ್ಚುಕಟ್ಟಾಗಿ ಚೆನ್ನಾಗಿ ನೆರವೇರಿಸಿದ್ದಾರೆ. ಒಂದು ಅನ್ನದಾನ ಆಗಲಿ, ಒಂದು ರಕ್ತದಾನ ಆಗಲಿ, ಒಂದು ಶಿಬಿರ, ಐ ಶಿಬಿರ ಆಗಲಿ, ಪ್ರತಿಯೊಂದನ್ನು ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಭಕ್ತಾದಿಗಳು ಇದರಲ್ಲಿ ಅತಿ ಸಂಖ್ಯೆಯಲ್ಲಿ ಬಂದು ಅವರಿಗೆ ಸಹಕಾರ ಕೊಟ್ಟು
ನನ್ನ ಹೆಸರು ಶಶಿಧರ್ ಅಂತ. ನಾವು ಸ್ವಂತ ಬಂದು ರಾಮಮೂರ್ತಿ ನಗರ. ಸೊ ನಾವಲ್ಲಿ ದೇವಸ್ಥಾನ ಕಟ್ಟಬೇಕಂತ ಒಂದು ಪ್ರೇರಣೆ ಆಗಿತ್ತು, ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ. ಸೊ ಬಾಬಾ ಇಲ್ಲಿ ನೆಲೆಸ್ಬೇಕಂತ ಒಂದು ಅದು ಬಾಬಾ ಪ್ರೇರಣೆ ಆಗಿತ್ತು. ಸೊ ಇಲ್ಲಿ ಕಟ್ಟೋಕ್ಕೆ ತುಂಬಾ ಕಷ್ಟ ಆಯಿತು. ಹಣಕಾಸಿನ ವಿಷಯದಲ್ಲಾಗಲಿ ಮತ್ತು ದುಡ್ಡು ಏನೇ ಒಂದು ಇದರಾಗಲಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನಾವು ಅಂದ್ಕೊಂಡ್ವಿ ಬಾಬಾ ದೇವಸ್ಥಾನ ಇಲ್ಲಿ ಆಗುತ್ತಾ ಅಂತ, ತುಂಬ ಕಷ್ಟ ಆಯಿತು. ಆಮೇಲೆ ಬಾಬಾ ಒಂದು ನಮಗೆ ಒಂದು ಅನುಗ್ರಹ ಕೊಟ್ಟರು. ಸೊ ಆಗಸ್ಟ್ 7ನೇ ತಾರೀಕು 2022ಕ್ಕೆ ಇಲ್ಲಿ ದೇವರ ಪ್ರತಿಷ್ಠಾಪನೆ ಆಯಿತು. ಅದಾದಮೇಲೆ ಇದು ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಗುರುಪೂರ್ಣಿಮಾ ಅಂತ ನಾವು ವರ್ಷ ವರ್ಷ ಮಾಡ್ಕೊಂಬರ್ತಾಯಿದ್ವಿ. ಸೊ ಈ ಭಕ್ತರ ಸಹಕಾರದಿಂದ ಮತ್ತು ಭಕ್ತರ ಒಂದು ಇದು ದೇವಸ್ಥಾನ ನಡೀತಾ ಇರೋದೇ ಭಕ್ತರಿಂದ, ನಮ್ಮದೇನಿಲ್ಲ. ಸೊ ಭಕ್ತರಿಗೆ ಒಳ್ಳೆಯದಾಗಿದೆ ಅಂತ ನಮ್ಗೆ ಹೇಳಿದ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಸೊ ಬಾಬಾ ಅಲ್ಲಿ ಕುತ್ಕೊಂಡು ತುಂಬ ತುಂಬಾ ಒಂದು ಏನು ಹೇಳ
ಇದ್ದೀವಿ ಹೊಸ್ದಾಗಿ ಇವಾಗ ನಾವು ಇನ್ನು ಮುಂದೆ ಬರಬೇಕು ಅಂತ ಇದ್ದೀವಿ. ದೇವ್ರ ಪವಾಡ ಎಲ್ಲ ಹೇಳ್ತಾ ಇದ್ರು, ಚೆನ್ನಾಗಿ ನಡೀತಾ ಐತೆ ಇಲ್ಲಿ ಅಂತ, ನೋಡೋಣ ಅಂತ ಬಂದಿದ್ದೀವಿ. ತುಂಬ ಖುಷಿ ಆಯಿತು, ಜನ ಎಲ್ಲ ನೋಡಿ ಖುಷಿ ಆಯಿತು, ದೇವ್ರನ್ನ ನೋಡಿ ಖುಷಿ ಆಯಿತು. ದೇವರು ಕೊಡಬೇಕು, ಬರ್ತಾ ಇರ್ತಾರಲ್ವ ಜನ ಸಂಜೆವರೆಗೂ, ಮಳೆ ಬರ್ದಿದ್ರೆ ಸರಿ ಅಷ್ಟೆ. ನಮ್ಮ ಹೆಸರು ವನಜಾಕ್ಷಿ ಅಂತ.
ವಿನಂತಿ. ಇವತ್ತು ಗುರುಪೌರ್ಣಮಿ ಪ್ರಯುಕ್ತ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ಬೆಳಗಿನ ಜಾವ ಅಭಿಷೇಕ, ಹೋಮ, ಅಲಂಕಾರ ಎಲ್ಲ ನಡೆದಿದೆ. ಸಾಯಿದತ್ತ ಹೋಮ ಮತ್ತು ಭಕ್ತಾದಿಗಳಿಂದ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಗುರುಪೌರ್ಣಮಿ ಪ್ರಯುಕ್ತ ಭಕ್ತಾದಿಗಳ ಸೇರಿ ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕಾಗಿ ವಿನಂತಿ. ಅನ್ನದಾನ ನಡೀತಾ ಇದೆ. ಈ ಸೇವೆಯಲ್ಲಿ ಭಕ್ತಾದಿಗಳ ಭಾಗವಹಿಸಿ ಸ್ವಾಮಿ ಕೃಪೆಗೆ ಬಾಬಾ.
ಸೊ ನಾವಿಲ್ಲಿ ಬಂದು ಸ್ಟಾರ್ಟ್ ಮಾಡಿದಾಗ ಆಗುತ್ತಾ ಇಲ್ವಂತ ಅಂದ್ಕೊಂಡ್ವಿ. ಹೇಗೋ ಸ್ಟಾರ್ಟ್ ಆಯಿತು. ಅದನ್ನು ನಮ್ಮ ತಂದೆಯವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ತುಂಬ ಖುಷಿ ಆಗ್ತಾಯಿದೆ. ಇಷ್ಟು ಜನರನ್ನೆಲ್ಲ ನೋಡ್ತಾಯಿದ್ರೆ ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಜನ ಸೇರ್ತಾರೋ ಇಲ್ವೋ ಅಂತ. ಭಕ್ತರು ಅಷ್ಟೇ ತುಂಬ ಸಹಕರಿಸಿದ್ದಾರೆ. ಅಳಿಲ್ ಸೇವೆ ಅಂತಾರಲ್ಲ ಆ ಥರ ಅವ್ರ ಕೈಯಲ್ಲಿ ಏನಾಗುತ್ತೋ ಅದು ಹೆಲ್ಪ್ ಮಾಡಿ ನಮಗೆ ತುಂಬ ಸಹಕಾರ ಮಾಡಿದ್ದಾರೆ ಸರ್.